ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಮ್ಮ ಚಾನಲ್ ನನಸು ಅಚ್ಚ ಕನ್ನಡ ಚಾನಲ್ ನಿಮಗೆಲ್ಲರಿಗೂ ನೆನಪಿರುತ್ತೆ ಅಂತ ಅಂದ್ಕೊಳ್ತೀನಿ. ಸುಮಾರು ಒಂದು 10 ತಿಂಗಳಾದಮೇಲೆ ನಾನು 10-11 ತಿಂಗಳಾದಮೇಲೆ ವೀಡಿಯೋನ ಮಾಡ್ತಾ ಇರೋದು. ಯಾಕೆ ನಾನು ವೀಡಿಯೋಸ್ನ ಮಾಡಿಲ್ಲ, ಯಾಕೆ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಇರಲಿಲ್ಲ ಅಂತ ನಿಮಗೆಲ್ಲರಿಗೂ ಖಂಡಿತ ಮುಂದೊಂದು ದಿನ ತಿಳಿಸ್ತೀನಿ. ತುಂಬಾ ಎಲ್ಲರೂ ಹೇಳೋ ಹಾಗೆ ಸೋಷಿಯಲ್ ಮೀಡಿಯಾ ಬಂದು ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದು ಅನ್ನೋದು ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು. ಅದರಲ್ಲೂ ನನಗೂ ಕೂಡ ತುಂಬಾ ಅರ್ಥಪೂರ್ಣವಾಗಿ ನನಗೆ ಅರ್ಥ ಆಯಿತು. ಹಾಗಾಗಿ ನಾನು ಸ್ವಲ್ಪ ಗ್ಯಾಪ್ ತಗೋಬೇಕಾಯಿತು. ಸೊ ಇವಾಗ ಮತ್ತೆ ನಾನು ಹಿಂತಿರುಗಿ ಬಂದಿದ್ದೀನಿ. ಸೊ ನನ್ನ ಚಾನಲ್ನ ಯಾರೂ ಕೂಡ ದಯವಿಟ್ಟು ಮರ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಮುಂಚೆ ಹೇಗಿತ್ತೋ ಹಾಗೆ ಇನ್ನು ಮುಂದೆನೂ ಕೂಡ ಇರುತ್ತೆ ಅಂತಲೂ ಕೂಡ ನಾನು ಭಾವಿಸಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ನನಸು ಅಚ್ಚ ಕನ್ನಡ ಚಾನಲ್ ನೀವೆಲ್ಲರೂ ಎಷ್ಟು ಪ್ರೀತಿ ಮಾಡ್ತಾಯಿದ್ರಿ, ಎಷ್ಟು ನನಗೆ ಸಪೋರ್ಟ್ ಮಾಡಿದ್ದೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಯಾವಾಗಲೂ ಕೂಡ ಚಿರಋಣಿಯಾಗಿರ್ತೀನಿ. ಅದಕ್ಕೋಸ್ಕರ ನಾನು ಮತ್ತೆ ನಿಮ್ಗಳಿಗೋಸ್ಕರನೇ, ಮತ್ತೆ ಆ ಪ್ರೀತಿಗೋಸ್ಕರನೇ ಮತ್ತೆ ವಾಪಸ್ ಬಂದಿದ್ದೀನಿ. ಮುಂದೊಂದು ದಿನ ಖಂಡಿತವಾಗ್ಲೂ ನನಗೆ ಆಗಿದ್ದ ತೊಂದರೆ ಏನು ಅದೆಲ್ಲ ನಾನು ತಿಳಿಸ್ತೀನಿ. ಇವಾಗ ಬಂದು ಎಲ್ಲರಿಗೂ ಗೊತ್ತಿರೋ ಹಾಗೆ ಧರ್ಮಸ್ಥಳಕ್ಕೆ ಹೋಗಿರೋ ಅಂಥದ್ದಿದು. ಸೊ ಇನ್ನು ಮುಂದೆ ಖಂಡಿತವಾಗ್ಲೂ ಹೋಗ್ತೀವೋ ಇಲ್ವೋ ಅಂತ ಖಂಡಿತ ಗೊತ್ತಿಲ್ಲ. ಬಟ್ ನಾನು ಹೋದಾಗ ಮಾಡ್ಕೊಂಡಿರೋಂಥ ವಿಡಿಯೋ ಇದು. ಸೊ ನಾವು ಧರ್ಮಸ್ಥಳಕ್ಕೆ ಹೋಗಿದ್ದು, ಆವಾಗ ಎಲ್ಲವೂ ಕೂಡ ನಾರ್ಮಲಾಗಿ ಇತ್ತು. ಬಟ್ ಇವಾಗ ಹೋಗಬೇಕಂದ್ರೆ ತುಂಬಾ ಬೇಜಾರಾಗುತ್ತೆ. ಅದು ಯಾಕೆ ಅಂತ ನಿಮ್ಗಳಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು. ಸೊ ನಾವು ಕೂಡ ಎಲ್ಲರಂತೆ ನೈಟ್ ನಾವು ದೇವ್ರ ದರ್ಶನ ಮಾಡಿದ್ದು, ಮಂಜುನಾಥೇಶ್ವರನ ದರ್ಶನ ಮಾಡೋದು. ಪ್ರತಿ ವರ್ಷವೂ ಕೂಡ ನಾವು ಮಿಸ್ ಮಾಡದಿರೋ ಹಾಗೆ ಧರ್ಮಸ್ಥಳ, ಕುಕ್ಕೆ ಎರಡು ದೇವಸ್ಥಾನಕ್ಕೂ ಕೂಡ ನಾವು ಪ್ರವಾಸ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಕುಟುಂಬ ಸಮೇತ ಬರ್ತಾಯಿದ್ದೋ. ತುಂಬಾ ಖುಷಿ ಆಗ್ತಾಯಿತ್ತು. ಯಾಕೆಂದರೆ ನನಗೆ ಆ ಕಡೆ ಸೈಡು ನಮ್ಮ ಫ್ಯಾಮಿಲಿಗೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಆ ಥರ ನೇಚರ್, ವಾತಾವರಣ ಎಲ್ಲ ಆ ಕಡೆ ತುಂಬ ಚೆನ್ನಾಗಿದೆ ನಿಮ್ಗೆ ಗೊತ್ತಿರೋ ಹಾಗೆ. ಸೊ ನಾವು ತುಂಬಾ ಇಷ್ಟಪಡ್ತಾಯಿದ್ದೋ ಆ ಜಾಗಗಳನ್ನ. ಬಟ್ ಇನ್ನು ಮುಂದೆ ನಾವು ಹೋಗ್ತೀವೋ ಇಲ್ವೋ ಖಂಡಿತವಾಗ್ಲೂ ಗೊತ್ತಿಲ್ಲ, ನೋಡೋಣ.
ಮುಂದೆ ಹೇಗಾಗುತ್ತೋ ಏನೋ, ಯಾಕಂದರೆ ನಮಗೂ ಕೂಡ ತುಂಬಾ ಬೇಜಾರಾಗುತ್ತೆ ಆ ಕಡೆ ಹೋಗಬೇಕು ಅಂದರೆ. ಸೊ ಅದನ್ನು ನೀವೇ ಅರ್ಥ ಮಾಡ್ಕೊಳ್ತೀರಾ ಯಾಕೆ ಅಂತ. ನಾವು ಹೋದಾಗ ಸೋಮವಾರ ಈ ಥರ ಒಂದು ಅಲ್ಲಿ ಉತ್ಸವ ಮಾಡ್ತಾಯಿದ್ರು. ಹಾಗಾಗಿ ನಮಗೆ ಅದನ್ನು ಕಣ್ಣು ತುಂಬಿಕೊಳ್ಳೋ ಅಂಥ ಸೌಭಾಗ್ಯ ಸಿಕ್ತು ಅಂತಲೇ ಹೇಳ್ಬೋದು. ಸೊ ದೇವ್ರ ವಿಚಾರ ಅಂತ ಬಂದರೆ ಖಂಡಿತವಾಗ್ಲೂ ತುಂಬಾ ಇಷ್ಟ ಆಗುತ್ತೆ ನನಗೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ನಾವು ಹೋದಾಗ ಅದು ಉತ್ಸವ ನಡೀತಾ ಇತ್ತು, ನಮಗೂ ಕೂಡ ಆ ಸೌಭಾಗ್ಯ ಸಿಕ್ತು ನೋಡೋ ಅಂಥದ್ದು, ತುಂಬಾ ಖುಷಿ ಆಯಿತು. ಮತ್ತು ಹಾಗೆ ತುಂಬಾ ಕ್ರೌಡ್ ಇದ್ದರು ಧರ್ಮಸ್ಥಳದಲ್ಲಿ. ನಿಮಗೆ ಗೊತ್ತು, ಧರ್ಮಸ್ಥಳ ಕುಕ್ಕೆ ಅಂದರೆ ಯಾವಾಗಲೂ ಕೂಡ ಜನ ಇದ್ದೇ ಇರ್ತಾರೆ, ಯಾವತ್ತೂ ಜನ ಇಲ್ಲ ಅಂತ ಅಂದ್ಕೊಳ್ಳೋ ಹಾಗೆ ಇಲ್ಲ. ಬಟ್ ಇತ್ತೀಚೆಗೆ ಕಮ್ಮಿ ಆಗಿರ್ಬೋದೇನೋ, ನನಗೆ ಗೊತ್ತಿಲ್ಲ. ನಾನು ಹೋಗಿದ್ದು ತುಂಬ ದಿನ ಆಯಿತು, ವಿಡಿಯೋ ನಾನು ಅಪ್ಲೋಡ್ ಮಾಡದೇ ಇರೋದಕ್ಕೆ. ಹಾಗಾಗಿ ಹಾಗೆ ಮಡಿಕೊಂಡಿದ್ದೆ, ಮುಂದೊಂದು ದಿನ ಅಪ್ಲೋಡ್ ಮಾಡೋಣ, ನಿಮಗೆ ತೋರಿಸೋಣ ಅಂತ. ಸೊ ನಾವು ಹೋದಾಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ರೂಮ್ಗಳು ಕೂಡ ಸಿಗ್ತಾ ಇರಲಿಲ್ಲ. ನಮಗೆ ಹೇಗೋ ರೂಮ್ ಸಿಕ್ತು, ಪ್ರೈವೇಟ್ ರೂಮೇ ನಾವು ತಗೊಂಡಿದ್ದು. ದೇವಸ್ಥಾನದ ಯಾವತ್ತೂ ನಮಗೆ ಸಿಕ್ಕಿಲ್ಲ, ಎಷ್ಟು ವರ್ಷ ಹೋಗಿದ್ರು ಕೂಡ ನಮಗೆ ಯಾವತ್ತೂ ದೇವಸ್ಥಾನದ ರೂಮ್ಗಳು ಸಿಗಲೇ ಇಲ್ಲ. ಯಾವತ್ತೂ ಹೋದಾಗೆಲ್ಲ ನಾವು ಪ್ರೈವೇಟ್ ರೂಮ್ಗಳೇ ತಗೊಳ್ಳೋದು. ಹಾಗಾಗಿ ಅಲ್ಲೂ ಕೂಡ ತುಂಬಾ ರಶ್ ಇತ್ತು. ಏನೋ ದೇವರ ಆಶೀರ್ವಾದ ಅಂತ ಹೇಳ್ಬೋದು, ನಮಗೆ ಸಿಕ್ತು. ನೀವೆಲ್ಲರೂ ಕೂಡ ಪ್ರತಿಯೊಬ್ಬರು ಧರ್ಮಸ್ಥಳನ ನೋಡೇ ನೋಡಿರ್ತೀರ. ಇದು ಮುಖ್ಯ ದ್ವಾರ ಹೋಗ್ತಾ ಇರೋವಂಥದ್ದು ಎಂಟ್ರೆನ್ಸು. ಸೊ ನೈಟೇ ನಮಗೆ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು, ದೇವರ ಆಶೀರ್ವಾದ ಕೂಡ ಸಿಕ್ತು. ಹಾಗೆ ನಿಮಗೂ ಕೂಡ ಮಂಜುನಾಥ ಸ್ವಾಮಿಗಳು ಒಳ್ಳೇದು ಮಾಡಲಿ. ಅವರ ವಿಡಿಯೋ ಮುಖಾಂತರನೇ ಮತ್ತೆ ನಾನು ಹೊಸದಾಗಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಅವ್ರ ವಿಡಿಯೋನೇ ನಾನು ಫಸ್ಟ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ನೀವು ಹೇಗೆ ಮುಂಚೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ಕೊಂಡು ನಮ್ಮನ್ನು ಬೆಂಬಲಿಸ್ತಾ ಬಂದರು, ಹಾಗೆ ಇನ್ನು ಮುಂದೆಯೂ ಕೂಡ ನಾನು ಹಾಕೋ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಬೆಂಬಲಿಸಿ. ಖಂಡಿತವಾಗ್ಲೂ ಮುಂದೆ ಎಲ್ಲ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ವಿಡಿಯೋಗಳನ್ನ ಮಾಡ್ಕೊಂಬಂದು ನಿಮ್ಮನ್ನ ಭೇಟಿ ಮಾಡ್ತಾ ಇರ್ತೀನಿ. ಸೊ ನಿಮ್ಮೆಲ್ಲರಿಗೂ ನಾನು ತುಂಬಾ ಮಿಸ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಇದು ರಾಮ ಮಂದಿರ ಧರ್ಮಸ್ಥಳದಲ್ಲೇ ಇರುವಂಥದ್ದು. ಅಲ್ಲಿಗೂ ಕೂಡ ನಾವು ಪ್ರತಿ ವರ್ಷ ಹೋಗಿ ಬರ್ತೀವಿ. ಅಲ್ಲಿ ಹೋದ್ಮೇಲೆ ಸುತ್ತಮುತ್ತ ಯಾವ್ಯಾವ ದೇವಸ್ಥಾನಗಳಿದೆಯೋ ಅಲ್ಲೆಲ್ಲವೂ ಕೂಡ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಬರ್ತೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ.